Hi friends, welcome back to Nivi Jashvi vlogs. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಪ್ಲೀಸ್ ನನ್ನ ಒಂದು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ವೀಡಿಯೋಸು ನೋಟಿಫಿಕೇಷನ್ಸ್ ಬರುತ್ತೆ. ಬನ್ನಿ, ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡಲಿಕ್ಕೆ ಅಂತ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತಿದ್ದೀನಿ. ಮತ್ತು ಬನ್ನಿ, ಹಾಗಿದ್ರೆ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಫಾರ್ the first time ಜಶ್ವಿನ ಅಮ್ಮನ ಮನೇಲಿ ಬಿಟ್ಟು ಮೈಸೂರಿಗೆ ಶಾಪಿಂಗ್ಗೆ ಅಂತ ಬಂದಿದ್ದು. ಯೂಶ್ವಲಿ ಅವಳನ್ನ ಬಿಟ್ಟು ಕೂಡ ನಾನು ಎಲ್ಲೂ ಹೋಗಲ್ಲ, ಅವಳನ್ನೂ ಕರ್ಕೊಂಡು ಹೋಗ್ತಿದ್ದೆ. ಇವತ್ತು ಸ್ವಲ್ಪ ಜಾಸ್ತಿ ಶಾಪಿಂಗ್ ಇತ್ತು ಅಂತ ಅಂದ್ಬಿಟ್ಟು ಮೈಸೂರಿಗೆ ಬಂದಿದ್ದೀನಿ. ಸೊ ಅದಾದಮೇಲೆ ಮಧ್ಯಾಹ್ನ ಆಗಿತ್ತು ಅಂದ್ಬಿಟ್ಟು ನಾನು ಇಲ್ಲೇ ಪಿಜ್ಜಾ ತಿನ್ಕೊಂಡು ಆಮೇಲೆ ನನ್ನ ಶಾಪಿಂಗ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಡಾಮಿನೋಸಿಗೆ ಬಂದಿದ್ದೀನಿ.
ಫ್ರೆಂಡ್ಸ್, ಇವಾಗ ಪಿಜ್ಜಾ ಮುಗೀತು, ಹೊರಗಡೆ ಹೋಗ್ತಾ ಇದ್ದೀನಿ.
ಸೊ ಡಾಮಿನೋಸಲ್ಲಿ ಪಿಜ್ಜಾ ತಿಂದಾಯಿತು. ಈಗ ಶಾಪ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಜಶ್ವಿ ನೋಡೋದ್ರಂತೂ ತುಂಬ ಅಳ್ತಾಳೆ, ನನ್ನ ಕರ್ಕೊಂಡು ಹೋಗಿಲ್ಲ ಅಂತ. ನೋಡೋಣ ಮುಂದೆ ಯಾವ ಥರ ರಿಯಾಕ್ಷನ್ ಇರುತ್ತೆ ಅಂತ. ಅದಾದಮೇಲೆ ಫ್ರೆಂಡ್ಸ್, ಸ್ವಲ್ಪ ಬ್ಯಾಂಗಲ್ಸ್ ತೊಗೋಬೇಕಿತ್ತು ಸ್ಯಾರಿ ಮ್ಯಾಚಿಂಗು, ಅದು ಕೂಡ ಸ್ವಲ್ಪ ರೀಸನಬಲ್ ಪ್ರೈಸಲ್ಲೇ ಸಿಕ್ತು. ಅದು ತೊಗೊಂಡಾದಮೇಲೆ ಇಲ್ಲಿ ನಾನು ಜಶ್ವಿಗೆ ಒಂದು ಟಾಪ್ ತೊಗೊತಾ ಇದ್ದೀನಿ. ಅವಳ ಹತ್ರ ಇರಲಿಲ್ಲ, ಹಾಗಾಗಿ ಒಂದು ಟಾಪ್ ತೊಗೊಂಡೆ. ಅದಾದಮೇಲೆ ನಾನು ವಿಶಾಲ್ ಮಾರ್ಟ್ಗೆ ಹೋದೆ. ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ತುಂಬ ಏನು ಜಾಸ್ತಿ ಇಲ್ಲ, ಒಂದು ನಾಲ್ಕೈದು ಐಟಮ್ಸ್ ತೊಗೊಬೇಕಿತ್ತು. ನನ್ನ ತಮ್ಮಂಗೇನೋ ಗಿಫ್ಟ್ ತೊಗೊಬೇಕಿತ್ತು, ಹಾಗಾಗಿ ಅಲ್ಲಿಗೆ ಹೋಗಿ ಒಂದು ಕಪ್ ತೊಗೊಬೇಕಿತ್ತು. ಅದು ತೊಗೊಂಡು ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡೆ. ಬಿಸಿಲಲ್ಲಂತೂ ತುಂಬ ದೂರದಿಂದ ನಡೆದಂತೂ ತುಂಬ ಸಾಕಾಯಿತು. ಸೊ ಅದಕ್ಕೋಸ್ಕರ ರೆಸ್ಟ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಅದ್ರ ಮುಂದೆನೇ ಕೂತ್ಕೊಂಡೆ. ಅದಾದಮೇಲೆ ಒಂದೆರಡು ರಾಖಿ ತೊಗೊಬೇಕಿತ್ತು ಜಶ್ವಿಗೋಸ್ಕರ. ಅವಳಲ್ಲಿ ಪಕ್ಕದ ಮನೇಲಿರೋ ಅವರ ಅಣ್ಣಂದಿರಿಗೆ ಕಟ್ಟಬೇಕು ಅಂತ ಇದ್ಲು, ಹಾಗಾಗಿ ಸ್ವಲ್ಪ ರಾಖಿ ತೊಗೊಂಡೆ ನಾನು.
ಈಗ ನಾನು ಪಿಕ್ ಮಾಡೋಕ್ಕೆ ಸುದಿ ಬಂದಿದ್ದಾರೆ, ನೋಡಬೇಕು.
ಅಲ್ಲಿಂದ ನಾನು ಹೊರಟೆ ಅರಸು ರೋಡಿಗೆ, ಯಾಕೆಂದರೆ ಸುದಿ ಬಂದು ಜಾಯ್ನ್ ಆಗಿದ್ದರು. ಸುದಿ ನನ್ನ ಮೈಸೂರಿಗೆ ಏನು ಡ್ರಾಪ್ ಮಾಡಿಲ್ಲ, ನಾನೇ ಮಧ್ಯಾಹ್ನ ಬಸ್ಸಿಗೆ ಬಂದು ಅಲ್ಲಿ ಶಾಪ್ ಮಾಡಿದೆ. ಅದಾದಮೇಲೆ ಅವರು ಜಾಯ್ನ್ ಆದರು. ಅವ್ರಿಗೆ ಇವತ್ತು ಮೈಸೂರಲ್ಲಿ ಡ್ಯೂಟಿ ಆಗಿದ್ದರಿಂದ ಅವರು ಕೂಡ ಡ್ಯೂಟಿ ಬೇಗ ಮುಗಿಸ್ಕೊಂಡು ನನ್ನ ಪಿಕಪ್ ಮಾಡಲಿಕ್ಕೆ ಮತ್ತು ಇನ್ನು ಮಿಕ್ಕಿದ ಸಾಮಾನು ತಗೊಳ್ಳಿಕ್ಕೆ ಅಂತ ಅಂತ ಬಂದರು. ಸೊ ಅವರು ಕೂಡ ತುಂಬ ಹತ್ರದಲ್ಲೇ ಪಾರ್ಕ್ ಮಾಡಿದರು ಕಾರ್ನ. ತುಂಬ ಒಳ್ಳೇದು ಅನ್ಸುತ್ತೆ, ಯಾಕೆಂದರೆ ತುಂಬ ನಡೆದ್ಬಿಟ್ಟಿದೆ, ಸ್ವಲ್ಪ ಟಯರ್ಡ್ ಕೂಡ ಆಗಿತ್ತು. ಈಗ ಮತ್ತೆ ಗ್ರೋಸರಿ ಶಾಪಿಂಗ್, ಫ್ರೂಟ್ಸ್, ಫ್ಲವರ್ಸ್ ಮತ್ತು ಪೂಜಾ ಐಟಮ್ಸ್ ತೊಗೊಬೇಕಿತ್ತು. ಅದಕ್ಕೋಸ್ಕರ ನಾವಿಲ್ಲಿ ಮಾರ್ಕೆಟಿಗೆ ಬಂದಿದ್ದೀನಿ. ಯೂಶ್ವಲಿ ನಾನು ಈ ಥರ ಹಬ್ಬಗಳು ಮಾಡಿದ್ರೆ ನಾನು ಈ ಥರ ಒಂದು ಲೀಸ್ಟ್ ಮಾಡ್ಕೊಂಡು ಬಿಡ್ತೀನಿ. ಸೊ ಆವಾಗ ತುಂಬ ಈಸಿಯಾಗಿ ಗೊತ್ತಾಗುತ್ತೆ ಏನೇನು ಬೇಕು ಏನೇನು ಬೇಡ ಅನ್ನೋದು. ಸೊ ಯಾವುದೂ ಕೂಡ ಮರೆಯಲ್ಲ, ಹಾಗಾಗಿ ಒಂದು ಲೀಸ್ಟ್ ಮಾಡ್ಕೊತೀನಿ. ಅದೆಲ್ಲ ಆದಮೇಲೆ ಸ್ವಲ್ಪ ಫ್ಲವರ್ ತೊಗೊಳಕ್ಕಂತ ಹೋದೆ. ಫ್ಲವರ್ನ ನೀವು ಸ್ಟಾರ್ಟಿಂಗಲ್ಲೇ ತೊಗೊಬೇಡಿ ಮಾರ್ಕೆಟಲ್ಲಿ, ಏಕೆಂದರೆ ಅದು ಸ್ವಲ್ಪ ಅರಳೋಗಿರುತ್ತೆ. ಹಾಗಾಗಿ ಇಲ್ಲಿ ನಾನು ಒಳಗಡೆ ಹೋಗಿ ತೊಗೊತಾ ಇದ್ದೀನಿ. ತುಂಬ ಫ್ರೆಶ್ ಆಗಿರುತ್ತೆ ಮತ್ತು ಸ್ವಲ್ಪ ಚೆನ್ನಾಗೂ ಇರುತ್ತೆ. ಹಾಗಾಗಿ ಆ್ಯಂಡ್ ಅವತ್ತು ತಾವು ನೋಡಿದ ಫ್ಲವರ್ಸ್ ರೇಟ್ಗೂ ಇವತ್ತು ನೋಡಿದ ಫ್ಲವರ್ಸ್ ರೇಟ್ಗೂ ತುಂಬ ಡಿಫ್ರೆನ್ಸ್ ಇದೆ. ಅವತ್ತಿಗೂ ಇವತ್ತಿಗೂ ಮಿನಿಮಮ್ ಅಂದ್ರೆ ಒಂದು thirty to forty rupees different ಇತ್ತು. ಸೊ ಇಲ್ಲಿ ಒಂದು ನಾಲ್ಕೈದು ಥರ ಫ್ಲವರ್ಸ್ ತಗೊಂಡೆ. ಯೂಶ್ವಲಿ ನಾನು ಹಾರ ಏನು ಮಾಡಲ್ಲ ದೇವರಿಗೋಸ್ಕರ, ನಾನೇ ಹಾರ ಪ್ರಿಪೇರ್ ಮಾಡ್ತೀನಿ. ತುಂಬ ಈಸಿಯಾಗೆ ಮಾಡ್ಕೊಬೋದು. ಹೊರಗಡೆ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಕೊಟ್ಟು ಹಾರ ತಗೊಳ್ಳೋದು ಬದಲು ನಾವೇ ಈ ಥರ ತೊಗೊಬೋದು. ಹೂಗಳನ್ನ ತಗೊಂಡು ನಾವೇ ಮನೇಲಿ ನಮ್ಗೆ ಇಷ್ಟ ಆಗಿರೋ ಹಂಗೆ ಕಸ್ಟಮೈಸ್ ಮಾಡಿಕೊಂಡು ದೇವ್ರಿಗೆ ಹಾರ ಮಾಡಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಅವರು ಒಂದು ಎರಡು ಹೂವು ಹಾಕಿ ಮಾಡಿರ್ತಾರೆ, ಅದ್ರ ಬದಲು ನಾವು ಇಲ್ಲಿ ಸ್ವಲ್ಪ ಜಾಸ್ತಿನೇ ಹೂವು ಹಾಕಿ ಮಾಡಿದ್ರೆ ನಮಗೂ ಕೂಡ ಖುಷಿ ಅನಿಸುತ್ತೆ.
ತುಂಬ ಟಯರ್ಡ್ ಆಗೋಯ್ತು ಇಬ್ರಿಗೂ ಕೂಡ. ಫೈನಲಿ ಮಾರ್ಕೆಟಲ್ಲಿ ಶಾಪಿಂಗ್ ಮುಗೀತು. ಇವಾಗ ರೇಷನ್ ತಗೋಬೇಕು. ಸೊ ಅದಕ್ಕೋಸ್ಕರ ನಾವು ಇಂಕಲೆಲ್ಲ ರಿಲಯನ್ಸ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಸೊ ನಾವು ರೇಷನ್ ತೊಗೊಳೋದ್ಕಿಂತ ಮುಂಚೆ ಸ್ವಲ್ಪ ಫ್ರೂಟ್ಸ್ ತೊಗೊಂಬಿಡೋಣ ಇಲ್ಲೇ ಅಂತ ಇಲ್ಲೇ ತೊಗೊತಾ ಇದ್ದೀವಿ.
ಇವಾಗ ಫ್ರೂಟ್ಸ್ ತೊಗೊಳಕ್ಕೆ ಬರ್ತಾ ಇದ್ದೀವಿ ನಾವು. ಆಲ್ಮೋಸ್ಟ್ ಎಲ್ಲ ಮೈಸೂರು ಡಿ ಸಿ ಆಫೀಸ್ ಎದುರುಗಡೆನೆ ಬರೋದು ಫ್ರೂಟ್ಸ್ ತೊಗೊಳಕ್ಕೆ. ನಮಗೆ ಎಲ್ಲ ರೀತಿ ಫ್ರೂಟ್ಸ್ಗಳು ಕೂಡ ಇಲ್ಲೇ ಸಿಗುತ್ತೆ.
ಆಲ್ಮೋಸ್ಟ್ ಎಲ್ಲ ಇಲ್ಲೇ ಫ್ರೂಟ್ಸ್ ತೊಗೊಳ್ಳೋದು ನಾವು, because Sudhi ಫಸ್ಟಿಂದನೂ ಕೂಡ ಇಲ್ಲೇ ತರ್ತಾ ಇರೋದು. ಯಾಕೆಂದರೆ ಅವ್ರು ಇಲ್ಲೇ ವರ್ಕ್ ಮಾಡ್ತಾಯಿದ್ರು ಮೊದಲು, ಹಾಗಾಗಿ ಇಲ್ಲೇ ತೊಗೊತಾರೆ, ಪರಿಚಯ ಕೂಡ ಅವರು. ಸೊ ಹಾಗಾಗಿ ಸ್ವಲ್ಪ ಕಮ್ಮಿಗೂ ಹಾಕ್ಕೊಡ್ತಾರೆ ಮತ್ತು ರೀಸನಬಲ್ ಪ್ರೈಸು ಕೂಡ ಇರುತ್ತೆ. ಆ್ಯಂಡ್ ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಜಸ್ವಿ ಫೇವ್ರೆಟ್ ಫ್ರೂಟ್ಸ್ ಕೂಡ ತೊಗೊಂಡ್ವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಶಾಪಿಂಗ್ ಮಾಡಿದ್ದೀವಿ ಅಂತ.
ರೇಷನ್ ತಗೋಬೇಕು ಅಂತ ಅಂದ್ಬಿಟ್ಟು ನಾವಿಲ್ಲಿ ರಿಲಯನ್ಸಿಗೆ ಬಂದಿದ್ದೀವಿ.
ಇದು ಒಂದು ತುಂಬ ದೊಡ್ಡ ಶಾಪಿಂಗ್ ಕಾಂಪ್ಲೆಕ್ಸೇ ಅಂತ ಹೇಳ್ಬೋದು, because ಎಲ್ಲ ಐಟಮ್ಸ್ ಕೂಡ ಇಲ್ಲೇ ಸಿಗುತ್ತೆ ನಮಗೆ. ಸೊ ಹಾಗಾಗಿ ನಾವಿಲ್ಲೇ ಶಾಪಿಂಗ್ ಮಾಡೋದು ಜಾಸ್ತಿ, ಇಲ್ಲಾಂದರೆ ಕೆ ಆರ್ ನಗರಲ್ಲಿ ಒಂದಿದೆ ಅದು. ಸೊ ಶಾಪಿಂಗ್ ಹೋಗೋದಕ್ಕಿಂತ ಮುಂಚೆ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು ಸ್ಯಾಂಡ್ವಿಚ್ ತೊಗೊಂಡು ತಿಂದ್ಕೊಂಡು ನಾವೀಗ ಎಂಟರ್ ಆಗಿದ್ವಿ. ನಮಗೆ ಏನೆಲ್ಲ ಬೇಕು ಮನೆಗೆ ಆಲ್ಮೋಸ್ಟ್ ಎಲ್ಲ ಐಟಮ್ಸ್ ಕೂಡ ಒಂದೇ ಇದರಲ್ಲಿ ಸಿಗುತ್ತೆ ನಮಗೆ. ಸೊ ಹಾಗಾಗಿ ನಮಗೆ ತುಂಬ ಈಸಿ ಆಯಿತು ಇಲ್ಲಿ ಶಾಪಿಂಗ್ ಮಾಡೋದು. ಕೆಲವೊಂದು ಸಲ ಮಾತ್ರ ನಾವಿಲ್ಲಿಗೆ ಬರೋದು, ತುಂಬ ರೇರು. ಸೊ ಈ ಸೆಕ್ಷನ್ ಅಂತೂ ನಮ್ಮ ಜಶ್ವಿಗೆ ತುಂಬ ಇಷ್ಟ, because ಅವಳ ಫೇವ್ರೇಟ್ ಇರುತ್ತೆ ಅಲ್ವಾ. ಸೊ ಈ ವಿಡಿಯೋ ನೋಡಾದ್ಮೇಲೆ ಅವಳು ತುಂಬ ಅಳ್ತಾಳೆ, ನನ್ನ ಕರ್ಕೊಂಡು ಹೋಗಿಲ್ಲ ನೀವು ಅಂತ ತುಂಬ ಮುನ್ಸ್ಕೊಂಬಿಡ್ತಾಳೆ. ಸೊ ಇಲ್ಲಿ ಸ್ವಲ್ಪ ನಾನು ಕಾಳುಗಳೆಲ್ಲ ಎಷ್ಟು ಬೇಕಷ್ಟು ತೊಗೊತಾ ಇದ್ದೀನಿ, ಜಾಸ್ತಿ ಕೂಡ ನಾನು ಏನೂ ತೊಗೊಳ್ಳೋದಿಲ್ಲ. ಖಾಲಿ ಆದಾಗ ಮತ್ತೆ ತೊಗೊಂಡ್ರಾಯ್ತು ಅಂದ್ಬಿಟ್ಟು ಎಲ್ಲ ಕಮ್ಮಿ ಕಮ್ಮಿನೇ ತೊಗೊಳ್ಳೋದು. ಸೊ ಆಲ್ಮೋಸ್ಟ್ ನಾವು ಇಲ್ಲಿ ಈ ಥರ ಐಟಮ್ಸ್ ತುಂಬ ಜೆ ಜಾಸ್ತಿ ತೊಗೋಬೇಕಂದ್ರೆ ಮಾತ್ರ ಇಲ್ಲಿ ತೊಗೊಳ್ಳೋದು, ಇಲ್ಲ ಅಂತಂದರೆ ಹೊರಗಡೆ ತೊಗೊತೀವಿ. ಹಾಗೆ ಶಾಪಿಂಗ್ ಎಲ್ಲ ಮುಗಿದ ಸ್ವಲ್ಪ ಐಸ್ ಕ್ರೀಮ್ ತಿನ್ನೋಣ ಅಂತ ಅಂದ್ಬಿಟ್ಟು ಇಬ್ಬರು ಕೂಡ ಕೂತಿದ್ದೀವಿ. ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ. ನಾವು ಈವ್ನಿಂಗ್ ಫೈವ್ ಫೋರ್ಟಿ ಫೈವ್ಗೆ ಹೋಗಿದ್ದು, ಹೊರಗಡೆ ಬಂದಿದ್ದು ಸೆವೆನ್ ತರ್ಟಿ ಆಗಿತ್ತು. ಅಷ್ಟು ತನಕ ಟೈಮ್ ಸ್ಪೆಂಡ್ ಮಾಡಿದ್ವಿ, ಬಟ್ ಟೈಮ್ ಹೇಗೋಯ್ತು ಅನ್ನೋದೇ ಗೊತ್ತಿಲ್ಲ. ಇಬ್ರಿಗೂ ಮಾತ್ರ ತುಂಬ ಸುಸ್ತಾಗ್ಬಿಟ್ಟಿದೆ, ಟಯರ್ಡ್ ಆಗಿದ್ದೀವಿ. ಫಸ್ಟು ಮನೆಗೆ ಹೋಗಿ ರೆಸ್ಟ್ ಮಾಡಬೇಕು. ಆ್ಯಕ್ಚುಲಿ ಇವತ್ತು ತುಂಬ ಪೇಷನ್ಸಿಂದ ಇದ್ದಾರೆ, because ಸ್ವಲ್ಪ ವರ್ಕ್ ಟೆನ್ಷನ್ ಕಮ್ಮಿ ಇದೆ ಏನೋ ಅನಿಸುತ್ತೆ, ಅದಕ್ಕೋಸ್ಕರ. ಇಲ್ಲಾಂದರೆ ಅವರು ಸ್ವಲ್ಪ ಅರ್ಜೆಂಟ್ ಮಾಡ್ತಿದ್ರು.
ಸೊ ಈಗ ಶಾಪಿಂಗ್ ಎಲ್ಲ ಮುಗೀತು, ಮನೆ ಕಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಮಗೆ ನೈಟ್ ಡ್ರೈವ್ ಅಂದರೆ ತುಂಬ ಇಷ್ಟ, ಬಟ್ ಸುದೀಪ್ ಕಷ್ಟ because drive ಮಾಡಬೇಕು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಟೈಮ್ ಕೂಡ ಆಗಿದೆ.
ಸೊ ಅಲ್ಲಿ ರಿಲಯನ್ಸಲ್ಲಿ ರೇಷನ್ ಎಲ್ಲ ತೊಗೊಂಡು ಆದಮೇಲೆ ನಾವಿಲ್ಲಿ ಊಟಕ್ಕೆ ಅಂತ ಬಂದ್ವಿ. ಕೆ ಎಮ್ ರೆಸ್ಟೋರೆಂಟ್ ಅಂತ, ಇದು ಮೈಸೂರು ಮತ್ತು ಬಂಟ್ವಾಲ್ ಮೇಯ್ನ್ ರೋಡಲ್ಲಿ ಬಿಳ್ಕೆರೆ ಅಂತ ಇದೆ, ಅಲ್ಲಿ ಹೊಸ ರೆಸ್ಟೋರೆಂಟ್. ನೋಡೋಣ, ಟೇಸ್ಟ್ ನೋಡೋಣ ಹೇಗಿದೆ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಆ್ಯಂಬಿಯನ್ಸ್ ಅಂತ ತುಂಬ ಚೆನ್ನಾಗಿತ್ತು. ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಗಿದ್ದರಿಂದ ಯಾರೂ ಅಷ್ಟು ಕಸ್ಟಮರ್ಸ್ ಇರಲಿಲ್ಲ. ಟೇಸ್ಟ್ ವೈಸ್ ಓಕೆ ಅಂತ ಹೇಳ್ಬೋದು, ಚೆನ್ನಾಗಿತ್ತು. ನಾವಿಲ್ಲಿ ಪ ಪೆಪ್ಪರ್ ಪನ್ ಪನ್ನೀರ್ ಪೆಪ್ಪರ್ ಮತ್ತು ರೋಟಿ ಮತ್ತು ಕರಿ ತೊಗೊಂಡ್ವಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಬಟ್ ಒಂದು ಬೇಜಾರು ಏನು ಅಂದರೆ ನಮ್ಮ ಜಶ್ವಿಮನ ಬಿಟ್ಟು ಬಂದಿರೋದು.
ಇವಾಗ ಊಟ ಮುಗೀತು, ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಆಲ್ರೆಡಿ ಏಯ್ಟ್ ತರ್ಟಿ ಆಗಿದೆ ಟೈಮು, ತುಂಬ ಟೈಮ್ ಆಗಿಬಿಟ್ಟಿದೆ. ಸೊ ಇಲ್ಲೇ ಊಟ ಮುಗಿಸ್ಕೊಳ್ಳೋಣ ಅಂತ ಹೈವೇಲಿ ಊಟ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಮನೆಗೆ ಹೋದ್ಮೇಲೆ ನಾನು ಏನೇನು ಶಾಪಿಂಗ್ ಮಾಡಿದೆ ಅದನ್ನೆಲ್ಲ ತೋರಿಸ್ತೀನಿ. ಸಿ.
ಸೊ ಫ್ರೆಂಡ್ಸ್, ಮನೆಗೆ ಬಂದ್ವಿ. ಎಲ್ಲ ಐಟಮ್ಸ್ ಎತ್ತಿಡೋಣ ಅಂತ ಅಂದ್ಬಿಟ್ಟು ಆವಾಗಲೇ ಎತ್ತಿಟ್ಟೆ. ಇನ್ನು ನಾಳೆ ಅಂದರೆ ತುಂಬ ಕೆಲಸ ಇರುತ್ತೆ ಅಂತ. ನೀವು ನೋಡ್ತಾ ಇರ್ಬೋದು, ಇಷ್ಟು ರೇಷನ್ ತಂದಿದ್ದೀವಿ, ಯಪ್ಪ ಅನಿಸುತ್ತೆ. ಸೊ ಈ ಬಿಸ್ಕೆಟ್ ಅಂತೂ ನಮ್ಮ ಜಶ್ವಿಗೆ ಫೇವ್ರೆಟ್ಟು, ಬಟ್ ಜಾಸ್ತಿ ತಿನ್ನಲ್ಲ, ಎಲ್ಲ ವೇಸ್ಟ್ ಮಾಡ್ತಾಳೆ. ಅದು ಏನೋ ಗೊತ್ತಿಲ್ಲ, ಇಟ್ಕೊಂಡ್ರೆ ಅವಳಿಗೆ ತುಂಬ ಫೇವ್ರೇಟು. ಸೊ ರೇಷನ್ ಎಲ್ಲ ಈಗಲೇ ಎತ್ತಿಟ್ಟೋಣ, ಇಲ್ಲಾಂದರೆ ಜಶ್ವಿ ಊರಿಂದ ಬಂದಾಗ ಎಲ್ಲ ಚೆಲ್ಲಾಪಿಲ್ಲಿ ಮಾಡ್ತಾಳೆ ಅಂದ್ಬಿಟ್ಟು ಎತ್ತಿಡೋಕೆ ಎತ್ತಿ ನಾನು ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಪೂಜೆ ಸಾಮಾನು ತಂದೆ. ನಾವು ಲಾಸ್ಟ್ ಟೈಮ್ ತೊಗೊಂಡಿದ್ದ ಪೂಜೆ ಸಾಮಾನಿಗೂ ಈ ಟೈಮ್ ತೊಗೊಂಡಿದ್ದಕ್ಕೂ ಅಮೌಂಟ್ ಸ್ವಲ್ಪ ಕಮ್ಮಿನೇ ಅನಿಸುತ್ತೆ. ಆ್ಯಂಡ್ ಫ್ರೂಟ್ಸ್ ತೊಗೊಂಡಿದ್ವಿ, ಈ ಸಲ ತುಂಬ ಜಾಸ್ತಿನೇ ತೊಗೊಂಡಿದ್ದೀವಿ ಫ್ರೂಟ್ಸು. Because ಜಶ್ವಿಗಂತೂ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ, ಒಂದೊಂದು ಒಂದೊಂದು ಟೈಪ್ಸ್ ಕೇಳ್ತಾ ಇರ್ತಾಳೆ. ಹಾಗಾಗಿ ಅವಳಿಗೂ ಸೇರಿಸಿ ಪೂಜೆಗೂ ಸೇರಿಸಿ ತೊಗೊಂಡಿದ್ದೀವಿ.
ಹಾಯ್ ಫ್ರೆಂಡ್ಸ್, ಮೈಸೂರಿಂದ ಶಾಪಿಂಗ್ ಮುಗೀತು. ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದೆ ಅಂತ ಬನ್ನಿ ತೋರಿಸ್ತೀನಿ, ಏನೆಲ್ಲ ತೊಗೊಂಡೆ ಅಂತ. ಫಸ್ಟ್ ಒನ್ ನಾನಿದು ಎರಡು ಇದನ್ನು ತೊಗೊಂಡೆ. ಇದು ಬಾಳೆಕಂದು ಬರುತ್ತೆ ಅಲ್ವಾ, ಅದನ್ನು ಚುಚ್ಚಲಿಕ್ಕೆ ಅಂತ ತೊಗೊಂಡೆ. ನಾವು ಇಷ್ಟು ವರ್ಷ ಏನು ಮಾಡ್ತಿದ್ವಿ, ಟೀ ಫೈ ಮೇಲೆ ಇಡ್ತಾಯಿದ್ದಿಲ್ವ, ಅದಕ್ಕೋಸ್ ಅದರಿಂದ ನಾನು ಕಟ್ತಾಯಿದ್ದೆ. ಸೊ ಅದ್ರ ಬದಲು ಇದನ್ನು ಯೂಸ್ ಮಾಡೋಣ ಅಂದ್ಕೊಂಡು ಈಗ ತೊಗೊಂಡೆ. ಡಿಸೈನ್ ಒಂಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಆ್ಯಂಡ್ ಈ ಥರ ಬಾಕ್ಸ್ ತೊಗೊಂಡೆ. ಇದು ನಮಗೆ ಅರೌಂಡ್ ಒನ್ ಹಂಡ್ರೆಡ್ ಆಯಿತು ತ್ರೀ ಬಾಕ್ಸ್ಗೆ. ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ದೊಡ್ಡ ಕ್ವಾಂಟಿಟಿ ಬಾಕ್ಸ್ ಇರಲಿಲ್ಲ ನನ್ನ ಹತ್ರ, ಸೊ ಹಾಗಾಗಿ ಇದೊಂದು ತ್ರೀ ಬಾಕ್ಸ್ ತೊಗೊಂಡೆ. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಕೂಡ ವರ್ತ್ ಅನಿಸುತ್ತೆ.
ಅದಾದಮೇಲೆ ದೇವರಿಗೆ ಪೀಠ ನೋಡಿ. ತುಂಬ ದಿನದಿಂದ ಮೀನ್ಸ್ ವರಮಹಾಲಕ್ಷ್ಮಿ ಸ್ಟಾರ್ಟ್ ಮಾಡಿದಾಗಿಂದ ಕೂಡ ನಾನು ತೊಗೊಬೇಕು ತೊಗೊಬೇಕು ಅಂತ ಇದ್ದೆ, ಬಟ್ ಚಾನ್ಸ್ ಸಿಕ್ಕಿರಲಿಲ್ಲ. ಈ ಸರಿ ಹಬ್ಬ ಮಾಡೋದು ಕೂಡ ಲೇಟ್ ಆಯ್ತಲ್ವ, ಹಾಗಾಗಿ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನೋಡಿ ಯಾವ ಥರ ಇದೆ ಅಂತ. ತುಂಬ ಕಮ್ಮಿಗೆ ಸಿಕ್ತು. ನಾನು ಇದನ್ನು ಹಬ್ಬದ ಟೈಮಲ್ಲಿ ಹೋದಾಗ ತುಂಬ ಜಾಸ್ತಿ ಹೇಳಿದ್ರು ರೇಟ್ ಕೂಡ. ಸೊ ಇವಾಗ ವರ್ತ್ ಅನಿಸ್ತು ನನಗೆ. ಚೆನ್ನಾಗಿದೆಯಾ? ಆ್ಯಂಡ್ ಆ್ಯಂಡ್ ಹಾಗೆ ಫ್ರೆಂಡ್ಸ್, ನಾನು ವರಮಹಾಲಕ್ಷ್ಮಿ ದೇವರಿಗೆ ಸೀರೆ ತೊಗೊಂಡೆ. ಆವಾಗಲೇ ತೊಗೋಬೇಕು ಅಂದ್ಕೊಂಡಿದ್ದೆ, ಬಟ್ ಹಬ್ಬ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ ಅಲ್ವಾ. ಸೊ ಹಾಗಾಗಿ ಇವಾಗ ಸೀರೆ ತೊಗೊಂಡು ಬಂದೆ. ನೋಡಿ ಹೇಗಿದೆ ಅಂತ. ಈ ಕಲರ್ ಕಾಂಬಿನೇಷನ್ ಇರಲಿಲ್ಲ ನನ್ನ ಹತ್ರ. ಟಿಶ್ಯೂ ಸಿಲ್ಕ್ ತೊಗೊಂಡೆ ನಾನು. ಈ ಟೈಪ್ ಕೂಡ ಇರಲಿಲ್ಲ. ಆ್ಯಂಡ್ ಇವಾಗ ಇದು ಟ್ರೆಂಡು. ಅಂದರೆ ತುಂಬ ಕಾಸ್ಟ್ಲಿದು ತೊಗೊಳ್ಳಿಲ್ಲ ನಾನು, ತುಂಬ ಕಮ್ಮಿದು ತೊಗೊಳ್ಳಿಲ್ಲ, ಒಂದು ಮೀಡಿಯಮ್ ರೇಂಜ್ ತೊಗೊಂಡೆ. ಇದು ಸ್ವಲ್ಪ ರಫೇ ಇದೆ, ಬಟ್ ದೇವ್ರಿಗೆ ಉಡ್ಸ್ಬೇಕಾದ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಗ್ರೀನ್ ಬಾರ್ಡರ್ ಇದೆ. ಇದು ಟೂ ತೌಸಂಡ್ ಟೂ ಫಿಫ್ಟಿ ಆಯಿತು ನನಗೆ ಸ್ಯಾರಿ. ಇದು ಪಲ್ಲು ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಹೇಗಿದೆ ಸೀರೆ ಕಮೆಂಟ್ ಮಾಡಿ, ಇಷ್ಟ ಆಯಿತಾ ನಿಮಗೆ ಅಂತ. ಆ್ಯಂಡ್ ಹಾಗೆ ನನ್ನ ಯಾರ್ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ನಂದು ಇನ್ಸ್ಟಾಗ್ರಾಮ್ I D ಮತ್ತು ಫೇಸ್ಬುಕ್ I D ಕೂಡ ಹಾಕಿರ್ತೀನಿ. ನೀವು ಏನೇ ಮೆಸೇಜ್ ಅಥವಾ ಏನೇ ಇದು ಮಾಡೋದಿದ್ರು ಕೂಡ ಅಲ್ಲಿ ಮೆಸೇಜ್ ಹಾಕಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಇನ್ಸ್ಟಾಗ್ರಾಮ್ I D ಮತ್ತು ಫೇಸ್ಬುಕ್ I D ಕೂಡ ಹಾಕಿರ್ತೀನಿ. ಪ್ಲೀಸ್ ಚೆಕ್ ಮಾಡಿ. ಆ್ಯಂಡ್ ಏನೇ ಡೌಟ್ಸ್ ಇದ್ದರೂ, ತಪ್ಪದೆ ಏನೇ ಹೇಳಬೇಕು ಅಂದ್ಕೊಂಡಿದ್ರು ಕೂಡ ನೀವು ಅಲ್ಲಿಂದ ಮೆಸೇಜ್ ಮಾಡಿ ತಿಳಿಸಿ ನನಗೆ. ಸೊ ಸೀರೆ ಇಷ್ಟ ಆಯಿತಾ ನೋಡಿ. ಆ್ಯಂಡ್ ನನ್ನ ಹತ್ರ ಈ ಕಲರು ಕೂಡ ಇರಲಿಲ್ಲ, ತುಂಬ ಲೈಟ್ ಕಲರು ಇಲ್ಲ ನನ್ನ ಹತ್ರ, ಸ್ವಲ್ಪ ಡಾರ್ಕೇ ಇದ್ದಿದ್ದು. ಹಾಗಾಗಿ ಸ್ವಲ್ಪ ಲೈಟ್ ಕಲರ್ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ. ಸೊ ನಾನು ಇದಕ್ಕೆ ತೊಗೊಂಡ್ರೆ ಇನ್ನು ಗೌರಿ ಹಬ್ಬಕ್ಕೇನು ಕ್ಲಾತ್ಸ್ ತೊಗೊಳಲ್ಲ, ಅಂದರೆ ಸುದಿ ಕಡೆಯಿಂದ ಇಲ್ಲ, ಇನ್ನು ಅಮ್ಮನ ಮನೆ ಕಡೆಯಿಂದ ತೊಗೊಂಡಿದ್ದೀನಿ ಅಲ್ವಾ, ಹಾಗಾಗಿ ಏನು ತೊಗೊಳ್ಳಿಲ್ಲ. ಆ್ಯಂಡ್ ನಾವು ಜಾಸ್ತಿ ಕೂಡ ಸ್ಯಾರಿ ವೇರ್ ಮಾಡಲ್ಲ, ಏನಿದ್ರು ಡ್ರೆಸ್ ಯಾವ್ದಾದ್ರು ಫಂಕ್ಷನ್ ಇದ್ದರೆ ಮಾತ್ರ ಸ್ಯಾರಿ ಅಲ್ವಾ. ಅದಕ್ಕೋಸ್ಕರ ನಾನು ಸ್ಯಾರಿ ಕೂಡ ಅಷ್ಟು ತೊಗೊಳ್ಲಿಕ್ಕೆ ಹೋಗಲ್ಲ. ಇಷ್ಟ ಬಟ್ ತೊಗೊಳ್ಲಿಕ್ಕೆ ಹೋಗಲ್ಲ. ತೊಗೊಂಡಿದ್ರು ಕೂಡ ಎಲ್ಲೋ ಒಂದೊಂದು ಸಲ ಅಷ್ಟೇ ವೇರ್ ಮಾಡೋದು, ಇನ್ನು ವೇರ್ ಮಾಡೋದು ಏನಿಲ್ಲ. ಸೊ ಹಾಗಾಗಿ ಒನ್ಸ್ ತೊಗೊಂಡ್ರೆ ಸ್ವಲ್ಪ ಕಾಸ್ಟ್ಲಿ ಇದೆ ತೊಗೊಂಡ್ಬಿಡ್ತೀನಿ. I hope ನಿಮಗೂ ಕೂಡ ನನ್ನ ಈ ಸ್ಯಾರಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.
ಸೊ ಫ್ರೆಂಡ್ಸ್, ಇದು ನಮ್ಮ ಬಂಗಾರಿಗೆ. ಯೂಶ್ವಲಿ ನನ್ನ ಮಗಳಿಗೆ ಅಂತ ನಾನು ಏನನ್ನು ಕೂಡ ತೊಗೊಂಡಿರಲಿಲ್ಲ ಇಷ್ಟು ದಿನ ತನಕ. ಸೊ ಅವಳಿಗೆ ಇದೊಂದು ಚೋಕರ್ ತೊಗೊಂಡೆ, ತುಂಬ ಚೆನ್ನಾಗಿದೆ. ಇಷ್ಟು ಹಂಡ್ರೆಡ್ ರುಪೀಸ್ ಕೊಟ್ಟೆ ಇದಕ್ಕೆ. ಅವಳಿನ್ನ ನೋಡಿಲ್ಲ, because ಅವಳನ್ನ ಇವತ್ತು ಶಾಪಿಂಗ್ ಹೋಗ್ಬೇಕಲ್ಲ ಅಂದ್ಬಿಟ್ಟು ಅಮ್ಮನ ಮನೆ ಬಿಟ್ಟಿದ್ದೆ. ಅದಕ್ಕಾಗಿ ಅವಳಿಗಿನ್ನ ತೋರಿಸಿಲ್ಲ. I hope ಅವಳಿಗೆ ಇಷ್ಟ ಆಗುತ್ತೆ ಅಂತ. ನೆಕ್ಸ್ಟ್ ಇದಾದಮೇಲೆ ಅವಳಿಗೆ ಒಂದು ಡಾಬ್ ತೊಗೊಂಡೆ. ಫಸ್ಟು ಕೂಡ ಒಂದಿತ್ತು, ಅದನ್ನು ನಾನು ದೇವ್ರಿಗೆ ಹಾಕ್ತಾಯಿದ್ದೆ. ಸೊ ನನಗೆ ಈಗ ಅನಿಸ್ತು, ದೇವ್ರಿಗೆ ಹಾಕೋದನ್ನ ಅದೇ ಸಪ್ರೇಟಾಗಿ ಇಡೋಣ, ಪಾಪಕ್ಕೆ ಕೊಡೋದನ್ನ ಅದೇ ಸಪ್ರೇಟಾಗಿ ಇಡೋಣ ಅನಿಸ್ತು. ಹಾಗಾಗಿ ಇದೊಂದು ತೊಗೊಂಡೆ. ಸೊ ಇದು ಕೂಡ ನನಗೆ ತುಂಬ ಕಮ್ಮಿ ಬೆಲೆಗೆ ಸಿಕ್ತು. ನೋಡಿ, ಕಮೆಂಟ್ ಮಾಡಿ ನಾನು ತೊಗೊಂಡಿರೋ ಥಿಂಗ್ಸ್ ಚೆನ್ನಾಗಿದೆಯಾ ಅಂತ. ಆ್ಯಂಡ್ ಅದಾದಮೇಲೆ ಹಾಂ ಹೇಗಿದ್ದರೂ ಮೈಸೂರಿಗೆ ಹೋಗಿದ್ದೆ ಅಲ್ವಾ, ಸೊ ಅಮ್ಮ ಏನು ಹೇಳಿದ್ರು, ನಾನು ಅಮೌಂಟ್ ಕೊಡ್ತೀನಿ, ಜಶ್ವಿಗೂ ಕೂಡ ಕ್ಲಾತ್ಸ್ ತಂದುಬಿಡು ಅಂತ ಹೇಳಿದ್ರು. ಹಾಗಾಗಿ ನಾನು ಜಶ್ವಿಗೆ ಟೂ ಪೇರ್ಸ್ ಕ್ಲಾತ್ಸ್ ತಂದೆ ಅಮ್ಮನ ಕಡೆಯಿಂದ, ನಮ್ಮ ಕಡೆಯಿಂದ ಅಲ್ಲ. ನಮ್ಮ ಕಡೆಯಿಂದ ಸುದ್ದಿ ಆಲ್ರೆಡಿ ಒನ್ ಅಂತ ಫ್ರಾಕ್ ತೊಗೊಟ್ಟಿದ್ದಾರೆ. ಆಲ್ಮೋಸ್ಟ್ ಈ ಸಲ ಗೌರಿ ಹಬ್ಬಕ್ಕೆ ಜಶ್ವಿಗೆ ಬರೀ ವೈಟ್ ಕಲರ್ ಡ್ರೆಸ್ಸೇ ತುಂಬ ಸಿಕ್ಕಿದೆ. ನೋಡಿ, ಇದೊಂದು ಫ್ರಾಕ್ ತೊಗೊಂಡೆ ನನ್ನ ಜೀನ್ಸ್ ಮೆಟೀರಿಯಲಲ್ಲೇ. Because ಅವಳು ಯಾವಾಗಲೂ ಕೇಳ್ತಾ ಇರ್ತಾಳೆ, ನನಗೆ ಜೀನ್ಸ್ ಬೇಕು, ಜೀನ್ಸ್ ಪ್ಯಾಂಟ್ ಬೇಕು ಅಮ್ಮ, ನನಗೆ ಜೀನ್ಸ್ ಪ್ಯಾಂಟ್ ಬೇಕು, ಪಪ್ಪ ಹಾಕೊಂಡವರಲ್ಲ ಆ ಥರ ಪ್ಯಾಂಟ್ ಬೇಕು ಅಂತ ಕೇಳ್ತಾ ಇರ್ತಾಳೆ. ಹಾಗಾಗಿ ನಾನು ಅವಳಿಗೆ ಇವಾಗ ಜೀನ್ಸ್ ಮೆಟೀರಿಯಲ್ಲೇ ತೊಗೊಂಡಿದ್ದೀನಿ. ಇದು ಫ್ರಾಕು, ಇದ್ರ ಒಳಗಡೆ ಇದು ಟಾಪ್ ಬರುತ್ತೆ. ನೋಡಿ, ಅವಳಿಗೆ ವೇರ್ ಮಾಡಿದಾಗ ತೋರಿಸ್ತೀನಿ. ನನ್ನ ಮಗಳು ತುಂಬ ಕ್ಯೂಟ್ ಇದ್ದಾಳೆ, ಅದು ನಾನೇ ಹೇಳ್ತಾ ಇಲ್ಲ, ಸೊ ಆಲ್ಮೋಸ್ಟ್ ಎಲ್ಲರೂ ಹೇಳೋದೇ ಹಾಗೆ. ಸೊ ಅವಳಿಗೆ ಯಾವುದೇ ರೀತಿ ಬಟ್ಟೆ ಹಾಕಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಅವಳು. ಸೊ ಹಾಗಾಗಿ ಅವಳಿಗೆ ಇದು ಜೀನ್ಸ್, ನಾನು ಅವಳಿಗೆ ಪ್ಯಾಂಟ್ ಸರ್ಚ್ ಮಾಡಿದೆ, ಬಟ್ ಸಿಗಲಿಲ್ಲ ಪ್ಯಾಂಟು. ಸೊ ನೆಕ್ಸ್ಟ್ ತೊಗೊಳ್ಳೋಣ ಅಂದ್ಕೊಂಡು ಸುಮ್ಮನಾದೆ. ಸೊ ಇದೊಂದು ಟಾಪಿಗೆ ಇದು ಶಾರ್ಟ್ಸ್. ಯೂಶ್ವಲಿ ಪಾಪ ನಾವು ಕೂಡ ಅವಳಿಗೆ ಆಲ್ಮೋಸ್ಟ್ ಟೂ ಇಯರ್ ಆಗಿ ಬಂದಿದ್ದರೂ ಕೂಡ ನಾವು ಅವಳಿಗೆ ಒಂದು ಕೂಡ ಜೀನ್ಸ್ ಪ್ಯಾಂಟ್ ಕೊಡಿಸಿಲ್ಲ, ಎಲ್ಲ ಆಲ್ಮೋಸ್ಟ್ ಲೆಗಿನ್ಸೇ ಕೊಡಿಸಿರೋದು, ಕಂಫರ್ಟಬಲ್ ಆಗಿರಲಿ ಅಂತ. ಬಟ್ ಈಗ ಈಗ ಫಸ್ಟ್ ಟೈಮ್ ಅವಳಿಂದ ಡ್ರೆಸ್ ಬೇಕು ಅಂತ ಹಠ ಮಾಡೋದು. ಅಲ್ಲಿ ನಮ್ಮಮ್ಮ ಅವ್ರ ಹತ್ರನೂ ಕೂಡ ಅಮ್ಮಮ್ಮ ನನಗೆ ಜೀನ್ಸ್ ಕೊಡಿಸಿ ಅಂತೆಲ್ಲ ಕೇಳ್ತಾಯಿದ್ಲು. ಸೊ ಫೈನಲಿ ಅವಳಿಗೆ ಜೀನ್ಸ್ ಪ್ಯಾಂಟ್ ಸಿಕ್ಕಿಲ್ಲ, ಅಟ್ಲೀಸ್ಟ್ ಜೀನ್ಸ್ ಶಾರ್ಟ್ಸ್ ಆರ ಸಿಕ್ತು. ಸೊ ಇದು ಜಶ್ವಿಗೆ ತೊಗೊಂಡ್ವಿ. ಅದಾದಮೇಲೆ ಅಮ್ಮ ಹೇಳಿದರು, ನೀನು ತೊಗೊಂಡಿರೋ, ನೀನು ತಗೋ, ಹಬ್ಬಕ್ಕೆ ಹೇಗಿರೋ ತೊಗೋಬೇಕು ಅಂತ. ನಾನು ಆಲ್ಮೋಸ್ಟ್ ಸಿಕ್ಸ್ ಇಯರ್ ಆಯಿತು ಮ್ಯಾರೇಜ್ ಆಗಿ, ಟೂ ಇಯರ್ ಅಷ್ಟೇ ನಾನು ಅವ್ರ ಹತ್ರ ಕ್ಲಾತ್ಸ್ ತೊಗೊಂಡಿದ್ದೀನಿ. ಮಿಕ್ಕಿದ ಇಯರೆಲ್ಲ ಯಾತಕ್ಕೆ ಸುಮ್ಮನೆ ಕ್ಲಾತು ಸುದಿನೂ ಕೊಡಿಸ್ತಾರಲ್ಲ ಅಂದ್ಕೊಂಡು ಅಮೌಂಟ್ ತೊಗೊತಾ ಇದ್ದೆ. ಬಟ್ ನನಗೆ ಈ ಸಲ ಯಾಕೋ ಅಮೌಂಟ್ ಎಷ್ಟು ಕೊಟ್ಟರು ಅದು ಇದ್ದೇ ಇರುತ್ತೆ, ಬಟ್ ನಮ್ಮ ಅಪ್ಪನ ಮನೆ ಕಡೆಯಿಂದ ಏನಾದರೂ ಇರಬೇಕಂತ ಅನಿಸ್ತು. ಅದಕ್ಕೋಸ್ಕರ ನೋಡಿ ಸ್ಕರ್ಟ್ ಇದು ತೊಗೊಂಡೆ.
ಚೂಡಿದಾರ್ ಹೇಗಿದೆ ಹೇಳಿ? ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ಥರ ತೊಗೋತಾರದೇ ನಾನು ಇದೆ ಆಲ್ಮೋಸ್ಟ್ ಒಂದು ತ್ರೀ ಪೇರ್ಸ್ ಅಷ್ಟೇ ಈ ಥರ ತೊಗೊಂಡಿರೋದು ನಾನು. ಜಾಸ್ತಿ ಈ ಥರ ಏನು ಯೂಸ್ ಮಾಡಲ್ಲ, ಜಾಸ್ತಿ ಲೆಗಿನು ಮತ್ತು ಟಾಪ್ ಅಷ್ಟೇ. ನೋಡಿ, ಇದಕ್ಕೆ ಪ್ಯಾಂಟು ವಿತ್ ದುಪ್ಪಟ್ಟ. ಕಲರ್ಸ್ ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ಇಷ್ಟ ಆಯಿತು, ವರ್ತ್ ಅಂತಲೇ ಹೇಳ್ಬೋದು ಇದು. ಇದು ನಾನು ಮನ್ನಾರ್ಸಲ್ಲಿ ತೊಗೊಂಡಿದ್ದು. ಸೊ ಇಷ್ಟ ಆಯಿತು. ಇನ್ನು ಡೈಲಿ ಯೂಸ್ಗೆ ಅಂತ ಅಂದ್ಬಿಟ್ಟು ಕೆಲವೊಂದು ಟಾಪ್ಸ್ ತೊಗೊಂಡೆ. ಲಾಸ್ಟ್ ಟೈಮ್ ಕೂಡ ತೋರಿಸಿದೆ ಅಲ್ವಾ ನಿಮಗೆ, ಅಮ್ಮನ ಜೊತೆ ಹೋದಾಗ ಯಾವ ರೀತಿ ಟಾಪ್ ತೊಗೊಂಡೆ ಅಂತ. ಸೊ ಅದು ನನಗೆ ಕ್ವಾಲಿಟಿ ಇಷ್ಟ ಆಯಿತು, ಕಮ್ಮಿ ಪ್ರೈಸ್ ಆದರೂ ಕೂಡ ಕ್ವಾಲಿಟಿ ಇಷ್ಟ ಆಯಿತು. ಅದಕ್ಕೋಸ್ಕರ ಡೈಲಿ ಯೂಸ್ಗೆ ಅಂತ ಅಂದ್ಬಿಟ್ಟು ಕೆಲವು ಟಾಪ್ಸ್ ತೊಗೊಂಡೆ. ಇವಾಗ ನೋಡಿ, ಇದೊಂದು ತೊಗೊಂಡೆ. ಸ್ವಲ್ಪ ಫ್ರೀಯಾಗಿರೋದನ್ನೇ ತೊಗೊಂಡೆ, ಆಲ್ಟ್ರೇಷನ್ ಮಾಡ್ಕೊಬೋದು ನಾನೇ ಅಂತ ಅಂದ್ಕೊಂಡು ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡೆ. ಲಾಸ್ಟ್ ಟೈಮ್ ತೊಗೊಂಡಿರೋದೇ ಇನ್ನೂ ಸ್ಟಿಚ್ ಮಾಡಿಕೊಂಡು ನನಗೆ ವೇರ್ ಮಾಡಲಿಕ್ಕೇ ಟೈಮ್ ಇಲ್ಲ, ಆ ಥರ ಆಗಿದೆ ನೋಡಿ. ಎರಡು ತೊಗೊಂಡೆ. ಸೊ ಇದಾದಮೇಲೆ ಒಂದು ಕಪ್, ಲಾಸ್ಟ್ ಟೈಮ್ ತಂದಿದ್ದೆ ಕಪ್ಪು, ಅದು ಬೈ ಮಿಸ್ಸಾಗಿ ಬಿದ್ದೋಗಿ ಈ ಹ್ಯಾಂಡಲ್ ಮುರಿದೋಗಿತ್ತು. ಸೊ ಹಾಗಾಗಿ ಇದೊಂದು ಕಪ್ ತೊಗೊಂಡೆ. ಹಾಗೆ ಕೆಲವು ರಾಖಿಗಳನ್ನ ತೊಗೊಂಡೆ, ನಿಮಗೂ ಕೂಡ ವೀಡಿಯೋದಲ್ಲಿ ತೋರಿಸಿದ್ದೀನಿ ಯಾವ ರೀತಿ ತೊಗೊಂಡೆ ಅಂತ. ಅದು ಜಶ್ವಿ, ನಮ್ಮನೆ ಪಕ್ಕ ಇಬ್ಬರು ಅಣ್ಣಂದಿರಿದ್ದಾರೆ, ಮೀನ್ಸ್ ಜಶ್ವಿಗೆ ಅಣ್ಣಂದಿರು, ಚಿಕ್ಕ ಚಿಕ್ಕ ಮಕ್ಕಳು, ಅವ್ರಿಗೆ ಕಟ್ಟಬೇಕು ಅಂತ ತುಂಬ ಆಸೆಯಿಂದ ಇದ್ಲು. ಸೊ ಅವರಿಗೋಸ್ಕರ ತೊಗೊಂಡೆ. ನೆಕ್ಸ್ಟ್ ಈ ಥರ ಎರಡು ವಾಲ್ ಹ್ಯಾಂಗ್ ಮಾಡೋಕ್ಕೆ ತೊಗೊಂಡೆ. ಸೊ ಇಷ್ಟೇ ಫ್ರೆಂಡ್ಸ್ ನಾನು ಶಾಪಿಂಗ್ ಮಾಡಿದ್ದು ಮೈಸೂರಲ್ಲಿ. ಆಲ್ಮೋಸ್ಟ್ ಈ ವೀಕಲ್ಲ ನೆಕ್ಸ್ಟ್ ವೀಕು ಕೂಡ ಮತ್ತೆ ಮೈಸೂರಿಗೆ ಹೋಗಬೇಕು, ಎಂಥದ್ದು ಗೌರಿ ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕು. ಸೊ ನೀವು ಅಂದ್ಕೊಬೋದು ಏನಪ್ಪ ಇವರು ಮೈಸೂರಿಗೆ ಇಷ್ಟೊಂದು ಹೋಗ್ತಾ ಇರ್ತಾರೆ ಅಂತ. ಏನು ಮಾಡೋದು ಫ್ರೆಂಡ್ಸ್, ಅದು ಅನಿವಾರ್ಯ, ಹೋಗಲೇಬೇಕು ನಾವು. ಹೋಗೋ ಸಿಚುವೇಶನ್ಸ್ ಕೂಡ ಹಾಗೇ ಇರುತ್ತೆ. ಈಗ ನೆಕ್ಸ್ಟ್ ವೀಕು ಹೋಗಬೇಕು, ಅದು ಮಾರ್ನಿಂಗು ಕೂಡ ಮೈಸೂರಿಗೆ ಹೋಗಬೇಕು. ಸೊ ಇನ್ನು ಮುಂದೆ ಆಲ್ಮೋಸ್ಟ್ ಒಂದು ಟೂ ಡೇಸ್ ಕೂಡ ಮೈಸೂರು ಟ್ರಾವೆಲ್ ವ್ಲಾಗೇ ಬರುತ್ತೆ. ಸೊ ಯಾರು ಬೇಜಾರು ಮಾಡ್ಕೊಂಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ವೀಡಿಯೋಸ್ದು ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಸೊ ನಾನು ಹೊಸ ಯಾವ ವೀಡಿಯೋಸ್ ಹಾಕ್ತೀನಿ ಅದನ್ನೆಲ್ಲ ನೀವು ನೋಡ್ಬೋದು. So thanks for watching, bye bye.